ಜಗತ್ತಿನಲ್ಲಿ ಅತಿ ಹೆಚ್ಚು ವೈವಿಧ್ಯಮಯ ಆಚರಣೆ ಮತ್ತು ಅತಿ ಹೆಚ್ಚು ಇತಿಹಾಸವುಳ್ಳ ಸ್ಥಳಗಳು ಸಿಕ್ಕುವುದೇ ನಮ್ಮ ಹೆಮ್ಮೆಯ ಭಾರತದಲ್ಲಿ. ಅದರಲ್ಲೂ ಕ್ರಿಸ್ತಪೂರ್ವ ಮೂರ್ ಸಾವಿರ ವರ್ಷಕ್ಕೂ ಹಿಂದೆ ಇಲ್ಲಿಯ ಜನಜೀವನದ ಬಗ್ಗೆ ಕರ್ನಾಟಕದಲ್ಲಿ ಕೆಲವು ಕಡೆ ಅವಶೇಷಗಳು ಸಿಕ್ಕಿದೆ. ಬನ್ನಿ, ಅಂಥದೇ ಒಂದು ಅದ್ಭುತವನ್ನ ನಾನಿವತ್ತು ನಿಮ್ಗೆ ತೋರಿಸ್ತೇನೆ. ಆದ್ರೆ ನೀವು ವಿಡಿಯೋನ ಕೊನೆ ತನಕ ನೋಡಿ ನಮ್ಗೆ ಸಪೋರ್ಟ್ ಮಾಡಿ ಅಕ್ಕ. ಹಾಯ್, ನಮಸ್ಕಾರ. ಎಲ್ಲ ಹೆಂಗಿದ್ರಿ? ನಾನಂತೂ ಸಖತ್ತಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇವತ್ತಿನ ವಿಶೇಷ ಅಂದ್ರೆ ಈಗ ಒಂದು ಸಾವಿರ ಎರಡು ಸಾವಿರ ವರ್ಷದ ಹಿಂದಿನ ಸ್ಥಳಗಳ ಕೆತ್ತನೆಗಳನ್ನೆಲ್ಲ ನೀವು ಕಂಡೇ ಇರ್ತೀರಿ. ಆದರೆ ಈಗ ನಾನು ನಿಮ್ಗೆ ತೋರ್ಸಕ್ ಹೊರಟದ್ದು ಐದು ಸಾವಿರ ವರ್ಷಕ್ಕಿಂತ ಹಳೆಯ ಒಂದು ಶಿಲಾ ಕೆತ್ತನೆ. ಐದು ಸಾವಿರ ವರ್ಷದ ಹಿಂದಿನ ಕೆತ್ತನೆ ಅಂದ್ರೆ ಸಿಂಧೂ ನದಿ ನಾಗರಿಕತೆ ಇತ್ತಲ್ಲ, ಅದಕ್ಕಿಂತ ಐನೂರು ವರ್ಷ ಹಿಂದಿನ ಈ ಕೆತ್ತನೆ. ಈ ತರದ್ ನಮ್ಮ ಕರ್ನಾಟಕದಲ್ಲಿ ಕೆಲವೇ ಕೆಲವು ಭಾಗದಲ್ಲಿ ಸಿಗ್ತದೆ. ಅಂಥದ್ದೊಂದು ಅದ್ಭುತವಾದ ಕೆತ್ತನೆ ಕುಂದಾಪುರ ತಾಲೂಕಿನ ಬಿದ್ಕಲ್ಕಟ್ಟೆಯ ಬಳಿಯ ಗಾವಳಿಯ ಒಂದು ಭಾಗದಲ್ಲಿ ಸಿಕ್ಕಿದೆ. ಅದ್ರ ಬಗ್ಗೆ ನಿಮ್ಗೆ ಫುಲ್ ವಿಡಿಯೋ ತೋರಿಸ್ತೆ. ಎಲ್ಲ ಈ ವಿಡಿಯೋನ ಲಾಸ್ಟ್ ವರೆಗೂ ಕಂಡು ಸಪೋರ್ಟ್ ಮಾಡಿ. ಇಲ್ಲಿ ಕಾಣಿ, ರಗಳಿ ಕೊಡುತ್ತೆ ಯಾವ ಯಾವ ನಾಯಿಗಳೆಲ್ಲ. ಕೊಳನ್ಕಲ್ ದೇವಸ್ಥಾನದ ಕಮಾನಿಂದ ಒಂದ್ ಎರಡು ಎರಡೂವರೆ ಕಿಲೋಮೀಟರ್ ದೂರದಲ್ಲೇ ಸಿಕ್ಕತ್ತದ. ಇದೀಗ ಕೊಳನ್ಕಲ್ ದೇವಸ್ಥಾನ ಅಲ್ಲ, ಅಲ್ಲೇ ಈಚೆಗೊಂದು ಶಾಲೆ ಇತ್ತ. ಆ ಶಾಲೆ ಪಕ್ಕದಲ್ಲಿರೋ ರೋಡಲ್ಲಿ ಒಳಗೆ ಹೋಗ್ಬೇಕು. ಹೋಗುವಾಗ ದಾರಿಯಲ್ಲಿ ಒಂದು ಶಾಸನ ಸಿಗ್ತದೆ ಕೊಳನ್ಕಲ್ಲಿಂದ ಶಾಲೆ ಹತ್ರ ಹಿಂದೆ. ನೋಡಿ, ಸೂರ್ಯ, ಚಂದ್ರ, ಶಿವ, ನಂದಿ ಇರುವ ಈ ಶಾಸನ ಇದೇನಂತ ಹೇಳಿದ್ರೆ ತುಳುನಾಡಿನ ಲಾಂಛನವಿರುವ ಶಾಸನ. ಹಿಂದೊಮ್ಮೆ ತುಳುನಾಡಿನ ರಾಜಧಾನಿ ಬಾರ್ಕೂರ್ ಆಗಿತ್ತಲ್ಲ, ಆವಾಗ ಈ ಭಾಗವೆಲ್ಲ ತುಳುನಾಡಿನ ಆಡಳಿತಕ್ಕೆ ಒಳಪಟ್ಟಿತ್ತು. ಇದೀಗ ಬಿದ್ಕಲ್ಕಟ್ಟೆ ಕೊಳನ್ಕಲ್ಲಿನ ಬಳಿ ಸಿಕ್ಕಿರುವ ಶಾಸನ. ಸೂರ್ಯ, ಚಂದ್ರ ಮತ್ತೆ ತ್ರಿಶೂಲ, ನಂದಿ, ಕತ್ತಿ, ಶಿವಲಿಂಗ ಇದೆಲ್ಲ. ಇದ್ರ ಮೂಲಕ ನಮಗೆ ಕುಂದಾಪುರ ಒಂದು ತುಳುನಾಡಿನ ಭಾಗ ಅಂತ ಹೇಳಿ ಕರೆಕ್ಟ್ ಗೊತ್ತಾಗ್ತದೆ. ಈ ಒಂದು ಕಲ್ಲಿನ ಕೆತ್ತನೆ ನೀವು ನೋಡ್ಬೇಕಾದ್ರೆ ಈ ದೇವಸ್ಥಾನದ ಹತ್ರ ಬರ್ಬೇಕು. ಬ್ರಹ್ಮಲಿಂಗೇಶ್ವರ ಯಕ್ಷಿ ಪರಿವಾರ ದೇವಸ್ಥಾನ ಗಾವಳಿ. ಇದೊಂದು ಎಂಟ್ನೂರು ಒಂಬೈನೂರು ವರ್ಷ ಹಳೆಯ ದೇವಸ್ಥಾನ. ಈ ದೇವಸ್ಥಾನದ ಇಲ್ಲಿ ಪಕ್ಕದಲ್ಲಿ ನೀವು ನೋಡಿ, ಇಲ್ಲಿ ಬೈಕ್ ಇದೆಯಲ್ಲ, ಇಲ್ಲಿ ಹಾ ಇಲ್ಲೇ ಒಂದು ಸೇತುವೆ ಇದೆ. ಈ ಸೇತುವೆಕ್ಕಿಂತ ಒಂದು ಇಪ್ಪತ್ತು ಮೀಟರ್ ದೂರದಲ್ಲಿ ಇರ್ತದ. ಅಲ್ಲಿಗೆ ಹೋಗೋ ಮೊದ್ಲ ಇಲ್ಲಿ ಬ್ರಹ್ಮಸ್ಥಾನ ದೇವಸ್ಥಾನ ಇತ್ತಲ್ಲ, ಇದೊಂದು ನೋಡ್ಕ ಬಪ್ಪ. ಎಷ್ಟು ದೊಡ್ಡ ಹುತ್ತ ನೋಡಿ, ಎಷ್ಟು ಅದ್ಭುತವಾಗಿದೆ. ಈ ಹುತ್ತ ಇನ್ನೂ ದೊಡ್ಡದಾಗ್ತಾನೆ ಇದೆ ಅಂತೆ. ಇಷ್ಟು ದೊಡ್ಡ ಹುತ್ತ ನಾನಂತೂ ನೋಡಿಲ್ಲ, ನೀವು ನೋಡಿದ್ರೆ ಒಂದು ಕಮೆಂಟ್ ಮಾಡಿ.
ದಾಯಿಪಜ್ರ ಇಂದ್ರ ಜ್ಯೇಷ್ಠ ಅಸ್ಮಾನ್ ಅವಂತು ದೇವಾಃ. ಮಂಗಳ ದೇವತಾಭ್ಯೋ ನಮಃ.
ಮನೋರ.
ಸುಮಾರು ಐದು ಸಾವಿರ ವರ್ಷದ ಹಿಂದೆ ಭಾರತದ ಕರಾವಳಿ ಭಾಗ ಮತ್ತೆ ಯುರೋಪ್ ಮತ್ತು ಆಫ್ರಿಕಾ ಖಂಡದಲ್ಲ ನಂದಿ ಪಂಥ ಅಂತ ಹೇಳಿ ಒಂದು ಆಚರಣೆ ಇದ್ದಿತ್ತಂತೆ. ಅಂದ್ರೆ ನಂದಿಯನ್ನೇ ಪ್ರಧಾನ ದೇವರಾಗಿ ಪೂಜಿಸುವಂತದ್ದು ಅಂತ ಒಂದು ಆಚರಣೆ ಇರುವ ಪಂಥ ಆಫ್ರಿಕಾ ಮತ್ತೆ ಯುರೋಪ್ ಖಂಡದಲ್ಲಿ ಸಂಪೂರ್ಣವಾಗಿ ನಾಶ ಆಯ್ತು. ಆದ್ರೆ ಭಾರತದ ಕರಾವಳಿ ಭಾಗದಲ್ಲೂ ಸಂಪೂರ್ಣವಾಗಿ ನಾಶವಾಗಿದ್ರು ಕುಂದಾಪುರ ಮತ್ತೆ ಬೈಂದೂರಿನ ಕೆಲವು ಭಾಗದಲ್ಲಿ ಈಗಲೂ ಅದರದ ಆಚರಣೆ ಇನ್ನೂ ಹಾಗೇ ಇದೆ. ಹೈಗುಳಿ ಮತ್ತು ಗೆಂಡದ ಹೈಗುಳಿ ಇದೇ ರೀತಿ ಹಲವಾರು ಆಚರಣೆಗಳು ಇನ್ನೂ ಈ ಭಾಗದಲ್ಲಿ ಜೀವಂತವಾಗಿದೆ. ಇಲ್ಲಿ ಅರಿಕಲ್ಲೆಲ್ಲ ಇದೆ, ಕಪ್ಪು ಕಲ್ಲು. ಕಪ್ಪು ಕಲ್ಲಿನ ಮುಂಭಾಗದಲ್ಲಿ ಇಲ್ಲೊಂದು ಕಲ್ಲಿನ ಭಾಗದಲ್ಲಿ ಇದೆ. ಬನ್ನಿ ಅದು ಯಾವ ರೀತಿ ಇದೆ ಅಂತ ಹೇಳಿ ನೋಡ್ಕೊಂಡು ಬರೋಣ. ಅಂದ್ರೆ ನಂದಿಯ ಕೆತ್ತನೆಯನ್ನ ಕೆತ್ತಿದ್ದಾರೆ. ಇದು ಗೂ ನಂದಿದೆ, ಇದು ಕಾಣಿ ನೋಡ್ಬೋದು ನೀವು ವಿಡಿಯೋದಲ್ಲೇ. ಇದು ನಂದಿಯ ಮುಖ, ಕೊಂಬು ಮತ್ತೆ ಕಾಲು, ಇದು ಎಷ್ಟು ಒಳ್ಳೆ ರೀತಿಯಲ್ಲಿ ಕೆತ್ತಿದ್ದಾರೆ ನೋಡಿ. ಇದ್ರದ್ದೇ ಪಕ್ಕದಲ್ಲಿ ಇಲ್ಲೂ ಮತ್ತೆ ಸ್ವಲ್ಪ ಕೆತ್ತನೆಗಳಿವೆ. ಇದು ನೋಡಿ, ಇಲ್ಲಿ ಬನ್ನಿ, ಇದು ನಂದಿಯ ವಿಗ್ರಹದ ರೀತಿಯಲ್ಲೇ ಇದೆ ನಂದಿಯ ಕೆತ್ತನೆ. ಈಗ ಮಳೆ ಬರುತ್ತೆ, ಈ ರೇಖಾಚಿತ್ರವನ್ನ ಶಿಲಾಯುಗದ ಕಾಲದಲ್ಲಿ ಕಲ್ಲಿನಲ್ಲಿ ಗುದ್ದಿ ಮತ್ತೆ ಚೆಚ್ಚಿ ಈ ತರ ಮಾಡಿ ಇದನ್ನು ಚಿತ್ರಿಸಿದ್ದು. ಇಲ್ಲೊಂದು ಕಾಣಿಸ್ತಿದೆಯಲ್ಲ, ಇದು ದ್ವಿರೇಖಾ ಚಿತ್ರದಲ್ಲಿ ಚಿತ್ರಿಸಿದ್ದು. ಅಂದ್ರೆ ನಮ್ಮ ತುಳುನಾಡ ಭಾಗದಲ್ಲಿ ಏಕಪವಿತ್ರ ಮತ್ತೆ ಚತುಪವಿತ್ರ ಮತ್ತೆ ಅಷ್ಟಪವಿತ್ರ ಮತ್ತೆ ಪೂರ್ಣ ನಾಗಮಂಡಲ ಅಂತ ಇದೆಯಲ್ಲ, ಅದರಲ್ಲಿ ಈ ಏಕಪವಿತ್ರ ನಾಗಮಂಡಲೋತ್ಸವನ ದ್ವಿರೇಖಾ ಚಿತ್ರದಲ್ಲಿ ಚಿತ್ರಿಸಿದ್ದು. ಇದ್ರ ಮೇಲ್ಗಡೆ ನಾಗನ ಹೆಡೆಯ ಚಿತ್ರ ಬಿಡಿಸ್ಬೇಕು ಈ ನಾಗಮಂಡಲ ಅಂದ್ರೆ. ಆದ್ರೆ ಇಲ್ಲಿ ನಂದಿಯ ವಿಗ್ರಹವನ್ನ ಚಿತ್ರಿಸಿದ್ದಾರೆ. ಆದ್ರಿಂದ ಇದು ನಮ್ಮ ತುಳುನಾಡ ಭಾಗದಲ್ಲಿ ಮುಂಚೆ ನಂದಿ ಜನಾಂಗದವರಿದ್ದು ನಂದಿ ಮಂಡಲ ಅಂತ ಹೇಳಿ ಆಚರಣೆ ಮಾಡ್ತಾ ಇದ್ರು ಅನ್ನೋದಕ್ಕೆ ಇದೊಂದು ಉದಾಹರಣೆ. ಇದು ಒಂದು ಎರಡು ಮೂರು ಕಡೆ ಸಿಕ್ಕಿದೆ, ಅದರಲ್ಲಿ ಇದು ಒಂದು ಉದಾಹರಣೆ. ನಂದಿ ಮಂಡಲ ಅಂತ ಹೇಳಿ ಆಚರಣೆ ಇತ್ತಂತೆ ನಮ್ಮ ತುಳುನಾಡ ಭಾಗದಲ್ಲಿ, ಆದ್ರೆ ಅದೀಗ ನಶಿಸಿ ಹೋಗಿದೆ. ಅತ್ತ ನಾ ಬಾದಿದ್ದಿ. ಫೈನಲಿ ಎಲ್ಲಿತ್ತು ಈಗ ಇಲ್ಲಿ ವಟೋಟಿಯಲ್ಲಿ ಇತ್ತ.
ಇದ್ರ ಮೇಲೆ ಹತ್ಲಕ್ಕೋ ಹತ್ತಕ್ಕಾಗದು ಗೊತ್ತಿಲ್ಲ. ಇದು ಮೇಲೆ ಎತ್ತು ನಿಂದು ಬತ್ತೆ.
ನಾನು ಬರ್ತಿಲ್ಲ ಅಲ್ದ.
ಇದ್ರ ಮೇಲ್ಗಡೆ ಇಲ್ಲಿ ದೀಪದ ರೀತಿಯಲ್ಲಿ ಇದೆ, ಇಲ್ಲಿ ನೋಡಿ.
ಬೇಡ ಬೇಡ.
ಈ ಚಿತ್ರಗಳನ್ನ ಆದಿಮ ಚಿತ್ರಗಳು ಅಂತ ಹೇಳಿ ಕರೀತಾರೆ. ಇದನ್ನ ತುಳುನಾಡಿನಲ್ಲಿ ಮೊದಲಿಗೆ ಅನ್ವೇಷಣೆ ಮಾಡಿದವರು ಡಾಕ್ಟರ್ ಪಿ ರಾಜೇಂದ್ರನ್ ಅವರು, ಅದೇ ರೀತಿ ಡಾಕ್ಟರ್ ರಘುನಾಥ್ ಭಟ್ ಅವರು ಮತ್ತು ಕರ್ನಾಟಕದ ಪುರಾತತ್ವದ ರತ್ನರಾಗಿರುವ ಡಾಕ್ಟರ್ ಹಾಸುಂದರ್ ಅವರು. ಇವ್ರ ಜೊತೆ ಪ್ರೊಫೆಸರ್ ಟಿ ಮುರುಗೇಶಿ ಅವರು, ಇವರೆಲ್ಲ ಸೇರಿ ಇದನ್ನ ಪತ್ತೆ ಹಚ್ಚಿ ಬೆಳಕಿಗೆ ತಂದಿದ್ದಾರೆ. ಬಯಲು ಬಂಡೆಯ ಚಿತ್ರಗಳ ತಾಣಗಳಲ್ಲಿ ಇದು ಒಂದು. ಹೀಗಾಗಿ ಇವುಗಳನ್ನು ರಕ್ಷಣೆ ಮಾಡುವುದು ನಮ್ಮೆಲ್ಲರ ಕರ್ತವ್ಯ. ಇಲ್ಲಿ ಕೇವಲ ಒಂದೇ ಬಂಡೆ ಮೇಲೆ ಮಾತ್ರ ಅಲ್ಲ, ಇನ್ನೊಂದು ಬಂಡೆ ಮೇಲೂ ಚಿತ್ರ ಇದೆ. ಶಿಲಾಯುಗದ ಕಾಲದ ಚಿತ್ರ ನೋಡುವ ಬನ್ನಿ ಯಾವ ರೀತಿಯಲ್ಲಿದೆ ಅಂತ. ಇಲ್ಲಿ ಇನ್ನೊಂದು ಬಂಡೆ ಮೇಲೆ ಈ ತರ ಕೆತ್ತನೆ ಇದೆ ನೋಡಿ. ಇಲ್ಲಿ ನಂದಿ, ಮತ್ತೆ ಇಲ್ಲಿ ಮೇಲೆ ತ್ರಿಶೂಲದ ರೀತಿಯಲ್ಲಿ ಇದೆ. ಎರಡು ಕೋಡಿನ ನಂದಿ ಮತ್ತೆ ತ್ರಿಶೂಲ ನೋಡಿ, ಇಲ್ಲಿ ತ್ರಿಶೂಲ ಕರೆಕ್ಟ್. ಇದೀಗ ಜಸ್ಟ್ ಕೆಂಪು ಮಣ್ಣಿಂದ ಈ ತರ ನಿಮ್ಗೆ ತೋರ್ಲಿ ಅಂತ ಹೇಳಿ ಈ ತರ ಇದು ಮಾಡಿದ್ದೆ. ಹಾ, ಮತ್ತೆ ಇದು ಚನ್ನೆಮಣೆ ಆಡುವ ಗುಳಿ ಇತ್ತು ನೋಡಿ ಇಲ್ಲೆಲ್ಲ ಗುಳಿ. ಮತ್ತಿದೆ ಅಂತ ಗೊತ್ತಿಲ್ಲ, ಯಾರು ಉಜ್ಜಿ ಹಾಕಿರಲ್ಲ. ಐದು ಸಾವಿರ ವರ್ಷದ ಹಿಂದೆ ನಮ್ಮ ಕುಂದಾಪುರ ಭಾಗದಲ್ಲಿ, ಅದರಲ್ಲೂ ನಮ್ಮ ಬಿತ್ಕಲ್ಕಟ್ಟೆ ಭಾಗ ಹಾಗೂ ಬಸ್ರೂರು ಭಾಗ ಹಾಗೂ ಕೊಲ್ಲೂರು ಭಾಗದಲ್ಲಿ ಜನವಾಸ ಮಾಡ್ತಿದ್ದು ಅನ್ನೋದಕ್ಕೆ ಇದೊಂದು ಅತ್ಯುತ್ತಮ ಉದಾಹರಣೆ. ಇದು ಐದು ಸಾವಿರ ವರ್ಷ ಹಿಂದೆ ಅಂತ ಹೇಳಿ ನಾ ಸುಮ್ಮನೆ ಹೇಳ್ತಿದ್ದದ್ದಲ್ಲ, ಇದ್ರ ಬಗ್ಗೆ ತುಂಬಾ ಅನ್ವೇಷಣೆಗಳೆಲ್ಲ ಆಗಿವೆ. ಹಲವಾರು ಟೀಮ್ ಎಲ್ಲ ಬಂದು, ಪುರಾತತ್ವ ಇಲಾಖೆಯವರೆಲ್ಲ ಬಂದು ಇದ್ರ ಬಗ್ಗೆ ಅನ್ವೇಷಣೆ ಮಾಡಿ ಐದು ಸಾವಿರಕ್ಕಿಂತಲೂ ಹಳೆಯದಂತ ಹೇಳಿ ತಿಳಿಸಿದ್ದಾರೆ. ಕುಂದಾಪುರ ಮತ್ತೆ ಬೈಂದೂರು ತಾಲೂಕಲ್ಲಿ ಒಟ್ಟು ಮೂರು ಕಡೆ ಇದೆ. ಒಂದು ಇದೆ ಬಿತ್ಕಲ್ಕಟ್ಟೆಯ ಗಾವಳಿ ಬಳಿ, ಅಂದ್ರೆ ಕೊಳನ್ಕಲ್ ರೂಟಲ್ಲಿ ಬರ್ಬೇಕು ಇದಕ್ಕೆ. ಈ ದಾರಿಯಲ್ಲಿ ಇಲ್ಲೊಂದಿದೆ, ಮತ್ತೆ ಬಸ್ರೂರಿನಲ್ಲಿ ಒಂದಿದೆ, ಮತ್ತು ಕೊಲ್ಲೂರಿನ ಬಳಿ ಅವಲಕ್ಕಿ ಪಾರಿಯಲ್ಲಿ, ಒಟ್ಟು ಮೂರು ಕಡೆ ಇದೆ. ಅಷ್ಟೇ ಅಲ್ಲದೆ ಹಲವಾರು ಶಿಲಾಯುಗದ ಕಾಲದಲ್ಲಿ ಉಪಯೋಗಿಸ್ತಿದ್ದ ಆಯುಧಗಳು ಸಿಕ್ಕಿದೆ ಅಂತೆ. ಆದ್ರೆ ಅದೀಗ ಮ್ಯೂಸಿಯಂ ಅಲ್ಲಿ, ಯಾವುದೋ ಮ್ಯೂಸಿಯಂ ಅಲ್ಲಿ ಇದೆ, ಇಲ್ಲಿಲ್ಲ. ನಮ್ಗೆ ಈ ವಿಡಿಯೋಗೆ ಸಹಾಯ ಮಾಡಿದವರು ಇವರೇ. ಇವ್ರ ಮನೆ ಇಲ್ಲೇ ಇತ್ತ, ಬಂದಲ್ಲಿ ಕಾಣ್ಲಕ್ಕ. ಇದೇ ರೀತಿ ಬೇರೆ ಬೇರೆ ಸ್ಥಳಗಳ ವಿಡಿಯೋನ ನಾವು ನಿಮಗೆ ತೋರಿಸ್ತೇವೆ. ಅಲ್ಲಿವರೆಗೆ ನೀವು ನಮ್ಮ ಚಾನಲನ್ನು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇನ್ನೂ ಒಳ್ಳೊಳ್ಳೆ ಪ್ಲೇಸನ್ನು ವಿಡಿಯೋ ಮಾಡಿ ನಿಮ್ಗೆ ತೋರಿಸೋ ಪ್ರಯತ್ನ ನಾನು ಮಾಡ್ತೆ. ಮತ್ತೆ ಸಿಗ್ತೇಗ.